ಹಿರಣ್ಯಧನು ನಿಷಾದ ರಾಜ. ಬೇಟೆಯಾಡಿ ಸೇವಿಸುವುದೇ ಅವರ ಕಸುಬು. ನಿಷಾದರು ಆದಿವಾಸಿಗಳು. ಏಕಲವ್ಯ ಹಿರಣ್ಯಧನುವಿನ ಒಬ್ಬನೇ ಮಗ. ಏಕಲವ್ಯನಿಗೆ ಧನುರ್ವಿದ್ಯೆ ಕಲಿಯಲು ತುಂಬಾ ಆಸಕ್ತಿ. ಒಳ್ಳೆಯ ಗುರುವಿಗಾಗಿ ತವಕಿಸುತ್ತಿದ್ದ. ಕುರುಕುಲದ ಗುರು ದ್ರೋಣಾಚಾರ್ಯರಲ್ಲಿ ಶಿಷ್ಯನಾಗಬೇಕೆಂಬ ತವಕ. ಅವನಿಗೆ ದ್ರೋಣಾಚಾರ್ಯರಲ್ಲಿ ಧನುರ್ವಿದ್ಯೆ ಕಲಿಯುವ ಹಂಬಲ. ತನ್ನ ಬಯಕೆಯನ್ನು ಪೂರೈಸಿಕೊಳ್ಳಲು ಒಂದು ದಿನ ದೂರದ ಹಸ್ತಿನಾಪುರಕ್ಕೆ ಬಂದ. ಅಲ್ಲಿ ಒಂದು ಕಡೆ ಪಾಂಡವರು ಮತ್ತು ಕೌರವರಿಗೆ ಧನುರ್ವಿದ್ಯೆಯನ್ನು ಲೋಕವಿಖ್ಯಾತ ಬಿಲ್ಲುಗಾರರೆನಿಸಿದ್ದ ದ್ರೋಣಾಚಾರ್ಯರು ಹೇಳಿಕೊಡುತ್ತಿದ್ದುದನ್ನು ನೋಡಿದ. ಏಕಲವ್ಯನು ನೇರ ಅವರಲ್ಲಿಗೆ ಹೋಗಿ ತನಗೂ ಧನುರ್ವಿದ್ಯೆ ಹೇಳಿಕೊಡು ಎಂದು ಹೇಳಿದ. ದ್ರೋಣರು ಅವನಿಂದ ಅವನ ಜಾತಿ ಕುಲ ಎಲ್ಲ ತಿಳಿದುಕೊಂಡು, ನಾನು ಏನಿದ್ದರೂ ಕ್ಷತ್ರಿಯರಿಗೆ ಮಾತ್ರ ಬಿಲ್ಲುವಿದ್ಯೆ ಹೇಳಿಕೊಡುವುದು, ನಿನ್ನಂತಹವರಿಗೆ ಅಲ್ಲ ಎಂದು ಬಿಟ್ಟರು. ನಿರಾಶೆಗೊಂಡ ಏಕಲವ್ಯ ಕಾಡಿಗೆ ಹಿಂತಿರುಗಿದ. ಹೇಗೂ ದ್ರೋಣಾಚಾರ್ಯರನ್ನು ನೋಡಿ ಬಂದಿದ್ದನಲ್ಲ, ಮನಸ್ಸಿನಲ್ಲೇ ನೆನೆಸಿಕೊಂಡು ಜೇಡಿಮಣ್ಣಿನಿಂದ ದ್ರೋಣರ ಪ್ರತಿಮೆಯೊಂದನ್ನು ತಯಾರಿಸಿದ. ಆ ಮೂರ್ತಿಯನ್ನು ತಾನು ಬಿಲ್ಲುವಿದ್ಯೆ ಕಲಿಯುವ ಸ್ಥಳದಲ್ಲಿ ಒಂದೆಡೆ ಪ್ರತಿಷ್ಠಾಪಿಸಿದ. ಆ ಪ್ರತಿಮೆಯೇ ತನ್ನ ಗುರು ಎಂದು ಭಾವಿಸಿ ಪ್ರತಿನಿತ್ಯ ಗುರುಪೂಜೆ ಮಾಡಿ ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡಿದ. ಅವನ ಏಕಾಗ್ರತೆಯಿಂದ ದ್ರೋಣರು ರಾಜಕುಮಾರರಿಗೆ ಕಲಿಸಿಕೊಟ್ಟಿದ್ದ ಧನುರ್ವಿದ್ಯೆಯನ್ನು ತಿಳಿದುಕೊಂಡು ಈತನೂ ಕಲಿತನು. ಬಿಲ್ಲುವಿದ್ಯೆಯ ಎಲ್ಲ ತಂತ್ರಗಳನ್ನು ಅವನೂ ತಿಳಿದುಕೊಂಡನು. ಒಂದು ದಿನ ದ್ರೋಣ ತನ್ನ ಕುರುಕುಲದ ರಾಜಕುವರ ಶಿಷ್ಯರೊಂದಿಗೆ ಬೇಟೆಯಾಡುವುದನ್ನು ಕಲಿಸಲು ಕಾಡಿಗೆ ಬಂದಿದ್ದ. ಆ ಕಾಡಿನಲ್ಲಿ ಏಕಲವ್ಯ ವಾಸಿಸಿಕೊಂಡಿದ್ದ. ತನ್ನನ್ನು ಪ್ರತಿಮೆಯಾಗಿ ಮಾಡಿ ಅದರ ಮುಂದೆ ಧನುರ್ವಿದ್ಯೆ ಕಲಿಯುತ್ತಿದ್ದ ಏಕಲವ್ಯನ ಬಗ್ಗೆ ದ್ರೋಣನಿಗೆ ತಿಳಿಯಲು ಹೆಚ್ಚು ವೇಳೆ ಬೇಕಾಗಲಿಲ್ಲ. ಕಾಡಿನಲ್ಲಿನ ಗಿಡಮರಗಳಿಗೆ ಅಲ್ಲಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಬಾಣಗಳೇ ಆ ನಿರ್ಜನ ಪ್ರದೇಶದಲ್ಲಿ ಯಾರೋ ಬಿಲ್ಲುವಿದ್ಯೆಯ ಅಭ್ಯಾಸ ಮಾಡುತ್ತಿರುವರೆಂದು ಹೇಳುತ್ತಿದ್ದವು. ಅಷ್ಟರಲ್ಲಿ ದ್ರೋಣನ ಬಳಿಯಿದ್ದ ನಾಯಿ ಬೊಗಳತೊಡಗಿತು. ಕ್ಷಣಮಾತ್ರದಲ್ಲಿ ನಾಯಿಯ ಬಾಯೊಳಕ್ಕೆ ಏಳು ಬಾಣಗಳು ಪುಂಖಾನುಪುಂಖವಾಗಿ ಬಂದು ಬಿದ್ದವು. ಏಕಲವ್ಯ ಕೇವಲ ಶಬ್ದ ಬರುವ ದಿಕ್ಕಿಗೆ ಗುರಿಯಿಟ್ಟು ಬಾಣ ಪ್ರಯೋಗ ಮಾಡಿದ್ದ. ಅದನ್ನು ತಿಳಿದು ದ್ರೋಣನನ್ನು ಅಚ್ಚರಿಗೊಳಿಸಿದ್ದ. ದ್ರೋಣನಿಗೆ ಕುತೂಹಲ ಉಂಟಾಯಿತು. ತನ್ನ ಶಿಷ್ಯರನ್ನು ಧನುರ್ವಿದ್ಯೆಯಲ್ಲಿ ಮೀರಿಸುವವರು ಲೋಕದಲ್ಲಿ ಮತ್ತಾರೂ ಇರಲಾರರು ಎಂದು ತಿಳಿದಿದ್ದ ಅವರಿಗೆ ಈ ಬಿಲ್ಲುಗಾರನಾರೆಂದು ತಿಳಿಯುವ ಆತುರ ಉಂಟಾಯಿತು. ದ್ರೋಣನೊಂದಿಗಿದ್ದ ಅರ್ಜುನನಿಗೆ ಇದು ದಿಗ್ಭ್ರಮೆ ಹುಟ್ಟಿಸಿತು. ಮೂರು ಲೋಕದಲ್ಲಿ ನಿನಗಿಂತ ದೊಡ್ಡ ಧನುರ್ವಿದ್ಯಾ ಪ್ರವೀಣ ಇಲ್ಲದಂತೆ ಮಾಡುತ್ತೇನೆ ಎಂದು ಹೇಳಿದ ಗುರುದ್ರೋಣರು ತನಗೆ ತಿಳಿಯದೆ ಇನ್ನಾರಿಗೋ ರಹಸ್ಯವಾಗಿ ಬಿಲ್ಲುವಿದ್ಯೆ ಕಲಿಸುತ್ತಿದ್ದಾನೆ ಎಂದು ಭಾವಿಸಿ ಅರ್ಜುನ ಖಿನ್ನನಾದ.